ನಮಸ್ಕಾರ ರೈತ ಬಂಧುಗಳೇ, ನಮ್ಮ ಕೃಷಿ ಮಾಹಿತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಿಮಗಾಗಿ ಅತ್ಯಂತ ಮುಖ್ಯವಾದ ಮತ್ತು ಸಂತೋಷವಾದ ಸುದ್ದಿ ತಂದುಕೊಟ್ಟಿದ್ದೇವೆ. ಸ್ನೇಹಿತರೆ, ಮುಂಗಾರು ಬೆಳೆ ಹಾಗೂ ಪ್ರವಾಹದಿಂದ ಬೆಳೆ ಹಾನಿಯಾದ ರೈತರಿಗೆ ಸರ್ಕಾರದಿಂದ ದೊಡ್ಡ ಪರಿಹಾರ ಮಂಜೂರಾಗ್ತಾ ಇದೆ. ಮುಂದಿನ 2 ಅಥವಾ 3 ದಿನದಲ್ಲಿ ರಾಜ್ಯದ 3.26 ಲಕ್ಷ ರೈತರ ಬ್ಯಾಂಕ್ ಖಾತೆಗೆ ಒಟ್ಟು 250.97 ಕೋಟಿ ಪರಿಹಾರ ಹಣ ಜಮವಾಗಲಿದೆ. ಈ ಪಾವತಿ ಸಿಗುತ್ತದೆಯಾ, ಯಾರಿಗೆ ಸಿಗ್ತಾ ಇದೆ ಮತ್ತು ಇದಕ್ಕೆ ಯಾರೆಲ್ಲ ಅರ್ಹರು, ಎಷ್ಟು ಹಣ ನಿಮ್ಮ ಖಾತೆಗೆ ಬರಲಿದೆ ಅಂತ ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಸಂಪೂರ್ಣವಾಗಿ ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದೆ. ಸ್ನೇಹಿತರೆ, 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ, ಜಲಾಮೃತ ಹರಿವು ಮತ್ತು ಪ್ರವಾಹ ಸಂಭವಿಸಿ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳು ದೊಡ್ಡ ಪ್ರಮಾಣದಲ್ಲಿ ಹಾನಿಗೊಂಡಿದೆ. ಒಟ್ಟು ಬೆಳೆ ಹಾನಿಯಾದ ಪ್ರದೇಶ, ಒಟ್ಟು ಬೆಳೆ ಹಾನಿ 3.24 ಲಕ್ಷ ಹೆಕ್ಟೇರ್ ಪ್ರದೇಶ ಹಾಳಾಗಿದೆ ಮತ್ತು ಹಾನಿಗೊಳಗಾದ ರೈತರು 3 ಲಕ್ಷಕ್ಕಿಂತ ಹೆಚ್ಚು ರೈತರಿದ್ದಾರೆ. ಸ್ನೇಹಿತರೆ, ಈ ಒಂದು ಹಾನಿಯನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರ SDRF ಮಾರ್ಗಸೂಚಿ ಪ್ರಕಾರ ಈ ಒಂದು ಮಜೂರಾತಿ ನೀಡಿ ಅನುಮೋದಿಸ್ತಾ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ ಎಷ್ಟು ಹಣ ಜಮಾವಾಗ್ತಾ ಇದೆ ಮತ್ತು ಸರ್ಕಾರ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದು ಎಷ್ಟು ಹಣ ಅಂತ ನೋಡೋಕ್ಕಿಂತ ಮೊದಲು ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಒಟ್ಟು ಪರಿಹಾರ ಮಜೂರಾತಿ ಎಷ್ಟು ಅಂತ ನೋಡೋದಾದ್ರೆ 250.97 ಕೋಟಿ ಹಣ ಜಮಾ ಮಜೂರಾತಿ ಆಗ್ತಾ ಇದೆ. ಮತ್ತು ಪಾವತಿ ಪಡೆಯುವ ರೈತರ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ 3,26,183 ರೈತರು ಈ ಒಂದು ಪಾವತಿ ಪಡಿತಾ ಇದ್ದಾರೆ. ಪಾವತಿ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಬರುತ್ತದೆ, DBT ಮೂಲಕ ನೇರವಾಗಿ ಜಮಾವಾಗಲಿದೆ. ಹಲವಾರು ರೈತರ ಪ್ರಶ್ನೆ ಇದಾಗಿದೆ, ನಮ್ಮ ಜಮೀನು ಒಣಭೂಮಿ ಪ್ರದೇಶದಾದ್ರೆ ಎಷ್ಟು ಸಿಗುತ್ತದೆ ಮತ್ತು ನೀರಾವರಿ ಪ್ರದೇಶದಲ್ಲಾದ್ರೆ ಎಷ್ಟು ಸಿಗುತ್ತದೆ ಮತ್ತು ತೋಟಗಾರಿಕೆ ಪ್ರದೇಶವಾದ್ರೆ ಎಷ್ಟು ಸಿಗುತ್ತದೆ ಅಂತ ಬಹಳಷ್ಟು ಜನರ ಪ್ರಶ್ನೆಯಾಗಿದೆ. ಇದಕ್ಕೆ ಸರ್ಕಾರ ವಿವರವಾಗಿ ಉತ್ತರಿಸಿದೆ ಮತ್ತು ಹೆಚ್ಚುವರಿ ಹಣವನ್ನು ಆಗಿ ಕೂಡ ಬೋನಸ್ ಮೂಲಕ ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಹಣವು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, 8,500 ಗುಡ್ ನ್ಯೂಸ್ ಆಗಿ ಹೆಚ್ಚುವರಿಯಾಗಿ ಪ್ರತಿ ರೈತರಿಗೆ ಸಿಗ್ತಾ ಇದೆ. ಒಣಭೂಮಿ ಪ್ರದೇಶಕ್ಕೆ 8,500 ರೂಪಾಯಿ ಮಾತ್ರ ಮೊದಲಿಗೆ ಸಿಗ್ತಾ ಇತ್ತು ಮತ್ತು ಇಲ್ಲಿ 8,500 ಇವಾಗ ಹೆಚ್ಚಳ ಮಾಡಿ ರೈತರಿಗೆ 8,500 ಪ್ಲಸ್ 8,500 ಸೇರಿಸಿ 17,000 ರೈತರಿಗೆ ಒಟ್ಟು ಪರಿಹಾರವಾಗಿ ಸಿಗ್ತಾ ಇದೆ ಒಣಭೂಮಿ ಪ್ರದೇಶಕ್ಕೆ. ಮತ್ತು ನೀರಾವರಿ ಪ್ರದೇಶದಲ್ಲಿ ನೋಡೋದಾದ್ರೆ 17,000 ಮಾತ್ರ ಸಿಗ್ತಾ ಇತ್ತು ಮತ್ತು ಅದಕ್ಕೆ 8,500 ಪ್ಲಸ್ ಮಾಡಿ 25,500 ಸಿಗ್ತಾ ಇದೆ. ಸ್ನೇಹಿತರೆ, ಬಹು ಬೆಳೆ ಅಂದ್ರೆ ತೋಟಗಾರಿಕೆ ಬೆಳೆ ಇರ್ತಾವಲ್ವಾ, ಆ ತೋಟಗಾರಿಕೆ ಬೆಳೆಗೆ ಮೊದಲಿಗೆ 22,500 ಸಿಗ್ತಾ ಇತ್ತು, ಪ್ಲಸ್ ಮಾಡಿ 22,500 ಮಾತ್ರ ಸಿಗ್ತಾ ಇತ್ತು ಮತ್ತು ಹೆಚ್ಚುವರಿ ಹಣವು 8,500 ಕೂಡಿಸಿ 31,000 ಹಣವನ್ನು ತೋಟಗಾರಿಕೆ ಬೆಳೆಗೆ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, 10 ಹೆಕ್ಟೇರ್ ಪ್ರದೇಶ ಹಾನಿಯ ಪೂರ್ವ ಪರಿಣಾಮದ ಬಗ್ಗೆ ಸಮೀಕ್ಷೆ ಕೂಡ ಮುಂದುವರಿಯುತ್ತಾ ಇದೆ ಮತ್ತು ಈ ಒಂದು ಹಣವು ರೈತರಿಗೆ ಪ್ರಮುಖವಾಗಿ ಹಂತದಲ್ಲಿ ಸಿಗ್ತಾ ಇದೆ. ಈ ಒಂದು ಹಂತ ಹಂತವಾಗಿ ರೈತರಿಗೆ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಇನ್ನು 2-3 ದಿನದಲ್ಲಿ ಮೊದಲನೇ ಹಂತ ರೈತರಿಗೆ ಜಮಾವಾಗುತ್ತದೆ. ನೀವು ನಿಮ್ಮ ಹಣವನ್ನು ನಿಮ್ಮ ಮೊಬೈಲ್ ಮೂಲಕ ಈ ಒಂದು ಹಣವನ್ನು ಚೆಕ್ ಮಾಡ್ಕೊಳ್ಬಹುದು. ಈ ಒಂದು ಹಣವನ್ನು ನೀವು ಚೆಕ್ ಮಾಡುವ ರೀತಿ ಯಾವ ರೀತಿ ಇದೆ ಅಂದ್ರೆ, ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ ಅಥವಾ ಒಂದು ಮೊಬೈಲ್ ಮೂಲಕ ಈ ಒಂದು ಪರಿಹಾರ ಗೌರ್ಮೆಂಟ್ ಇನ್ ಅಂತ ಹೊಡೆದ್ರೆ ನಿಮಗೆ ಅಲ್ಲಿ ತೋರಿಸುತ್ತದೆ. ಆ ಒಂದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸ್ಟೇಟಸ್ ಅನ್ನು ನೀವು ಆಯ್ಕೆ ಮಾಡಬೇಕಾಗುತ್ತದೆ. ನಿಮ್ಮ ಒಂದು ಬೆಳೆ ಹಾನಿ ಆಗಿದೆ ಅಲ್ವಾ, ನಿಮ್ಮ ಯಾವ ಒಂದು ಬೆಳೆ ಅಂತ ನೀವು ಭತ್ತ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಈ ಒಂದು ರೀತಿಯಾಗಿ ನೀವು ಆಯ್ಕೆ ಮಾಡಬೇಕಾಗುತ್ತದೆ. ಮತ್ತು ಸ್ನೇಹಿತರೆ, ಸ್ಟೇಟಸ್ ಇಯರ್ ಯಾವುದು ಅಂತ ನೋಡೋದಾದ್ರೆ 2025-26ನೇ ಸಾಲಿನ ಅಂತ ಕೂಡ ಅಲ್ಲಿ ನೀಡಬೇಕು. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅನ್ನು ನಮೂದಿಸಬೇಕು ಮತ್ತು ನೀವು ಅಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ವಿವರವನ್ನು ತೋರಿಸುತ್ತದೆ. ಹೌದು, ಪರಿಹಾರ ಮಂಜೂರಾತಿ ಮತ್ತು ಪಾವತಿ ಸ್ಥಿತಿಯನ್ನು ಕೂಡ ನೀವು ನೋಡಬಹುದು. ನಿಮ್ಮ ಹಣ ನಿಮ್ಮ ಖಾತೆಗೆ ಬರುತ್ತದೆ ಅಂತ ಕೂಡ ಅಲ್ಲಿ ತೋರಿಸುತ್ತದೆ. ಈ ಒಂದು ಬೆಳೆ ಪರಿಹಾರ ಹಣವನ್ನು ಕೂಡ ನಿಮ್ಮ ಮೊಬೈಲ್ ಮೂಲಕ ಚೆಕ್ ಮಾಡಬಹುದು. ಪ್ರತಿಯೊಬ್ಬರು ಕೂಡ ಈ ರೀತಿ ಚೆಕ್ ಮಾಡಿಕೊಳ್ಳಿ. ನಿಮ್ಮ ಜಿಲ್ಲೆಗೆ ಯಾವಾಗ ಬರುತ್ತದೆ ಅಂತ ಕೂಡ ಅಲ್ಲಿ ತೋರಿಸುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಕೆಳಗಡೆ ಆ ಒಂದು ವೆಬ್ಸೈಟ್ ಲಿಂಕ್ ಇರುತ್ತದೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ತೋರಿಸುತ್ತದೆ. ನಾ ಹೇಳಿದೆ ಅಲ್ವಾ, ಆ ರೀತಿ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು ಮತ್ತು ನಿಮ್ಮ ಆಧಾರ್ ಸಂಖ್ಯೆಯನ್ನಾಗಿರ್ಬೋದು, ಅದಕ್ಕೆ ಹಾಕಿದ್ರೆ ನಿಮ್ಮ ಹಣವು ಯಾವಾಗ ಜಮಾವಾಗುತ್ತದೆ ಅಂತ ಕೂಡ ತೋರಿಸುತ್ತದೆ. ಬೇಗ ಬೇಗ ಚೆಕ್ ಮಾಡಿಕೊಳ್ಳಿ. ಹಣವು ಬರುವ ಮುಖ್ಯ ಷರತ್ತುಗಳು ಕೂಡ ನೀಡಲಾಗಿದೆ. ಹೌದು ಸ್ನೇಹಿತರೆ, ಪಾವತಿ ಬರುವುದಕ್ಕೆ ಅತ್ಯಂತ ಮುಖ್ಯವಾಗಿದೆ. ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಮತ್ತು NPIC ಮ್ಯಾಪರ್ನಲ್ಲಿ ಆಧಾರ್ ಸೀಡಿಂಗ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. DBT ಮೂಲಕ ಹಣ ನಿಮ್ಮ ಖಾತೆಗೆ ಬರುತ್ತದೆ. ನಿಮ್ಮ ಹೆಸರು ಸಮೀಕ್ಷೆ ಪಟ್ಟಿಯಲ್ಲಿರಬೇಕು. ಪ್ರತಿಯೊಬ್ಬರು ಕೂಡ ಈ ಒಂದು ಹಣ ಜಮಾವಾಗುತ್ತದೆ. ಪ್ರತಿಯೊಬ್ಬರು ಕೂಡ ನಾ ಹೇಳಿದೆ ಅಲ್ವಾ, ಆ ರೀತಿ ಹಣವನ್ನು ಚೆಕ್ ಮಾಡಿದ್ರೆ ನಿಮಗೆ ಖಂಡಿತ ಹಣ ಯಾವಾಗ ಬರುತ್ತದೆ ಅಂತ ಕೂಡ ತಿಳಿಯುತ್ತದೆ. ರೈತ ಬಂಧುಗಳೇ, ಇನ್ನು 3-4 ದಿನದಲ್ಲಿ ಪರಿಹಾರ ಹಣವು ಪ್ರತಿಯೊಬ್ಬ ರೈತರಿಗೂ ಸಿಗಲಿದೆ, ಹಂತ ಹಂತವಾಗಿ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮುಂಗಾರಿನಲ್ಲಿ ನಷ್ಟ ಅನುಭವಿಸಿದ ರೈತರಿಗೆ ಕೆಲವು ಮಟ್ಟದ ಸಹಾಯ ಇದಾಗಿದೆ. ಈ ಮಾಹಿತಿ ಪ್ರತಿ ನಿಮ್ಮ ಹಳ್ಳಿ ರೈತ ಸಂಘಗಳು ಅಥವಾ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ರೈತರಿಗೆ ಹಂಚಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಮಾಹಿತಿ ನಿಮಗೆ ಸ್ಟೇಟಸ್ ಮೂಲಕ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಅಪ್ಡೇಟ್ ಆಗಿರ್ಬೋದು ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ಹಣವು ಇನ್ನು 3-4 ದಿನದಲ್ಲಿ ಹಣ ಜಮಾವಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮೊದಲನೇ ಹಂತದಲ್ಲಿ ಯಾವ ಜಿಲ್ಲೆಗೆ ಹಣ ಜಮಾವಾಗುತ್ತದೆ ಅಂತ ಕೂಡ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ. ಆ ಒಂದು ಲಿಸ್ಟ್ನ ಪ್ರಕಾರ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಯಾವಾಗ ಸರ್ಕಾರ ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ಬಿಡ್ತಾರೋ ಅವಾಗಲೇ ನಾನು ನಿಮಗೆ ತಿಳಿಸ್ತೇನೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಸರ್ಕಾರದಿಂದ ಇನ್ನು 3-4 ದಿನದಲ್ಲಿ ಹಣ ಜಮಾವಾಗುವ ಒಂದು ಪ್ರಕ್ರಿಯೆ ಇದು ಹೊರ ಬಂದಿರುವ ಕಾರಣಗಳಿಂದ ನಾನು ಕೂಡ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ಹಣವನ್ನು ಪಡೆದುಕೊಳ್ಳಿ ಮತ್ತು ಈ ಒಂದು ಹಣವನ್ನು ಯಾವ ರೀತಿ ಚೆಕ್ ಮಾಡಬೇಕು ಅಂತ ಕೂಡ ನಾನು ತಿಳಿಸಿದ್ದೇನೆ. ಬೇಗ ಬೇಗ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ತಿಳಿಸ್ತೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದ.